ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗದ್ರಿ. ಮನೆಯೊಳಗೆ paneer ಮಾಡೋದು ಹೆಂಗೆ ಅಂತ ನೋಡ್ಕೊಂಡು ಬರೋಣ ಬರ್ರಿ. ಒಂದು ಡಬ್ರಿ ಒಳಗೆ ಹಾಲು ಕಾಯಕ್ಕಿಟ್ಟು ಅದು ಉಕ್ಕು ಬರೋ ಮುಂದೆ ಒಂದು ಲಿಂಬೆ ಹಣ್ಣು ಹಿಂಡ್ಬಿಡ್ಬೇಕ್ರಿ. ಒಂದು ಚಮಚಲೆ ಕೈಯಾಡಿಸ್ಬಿಟ್ರೆ ಹಾಲು ಒಡೆದು ಬಿಡ್ತೈತಿ. ಈ ಒಡೆದಂಥ ಹಾಲನ್ನ ಒಂದು ಸಾಣಿಗೆ ಒಳಗೆ ಹಾಕಿ ಸೋಸ್ಕೋಬೇಕು. ಸೋಸ್ಕೊಂಡ್ಮೇಲೆ ಅದ್ರೊಳಗೆ ಏನಾರ ಲಿಂಬೆ ಹಣ್ಣಿನ ಬೀಜ ಬಿದ್ದಿದ್ವು ಅಂದ್ರೆ ಅವನ್ನ ತೆಗೆದು ಒಗೆದು ಅದಕ್ಕೆ ಒಂದು ಗ್ಲಾಸು ತಣ್ಣೀರು ಹಾಕಿ ಮತ್ತೊಮ್ಮೆ ಸೋಸ್ಕೋಬೇಕು. ಇದು ನಾನು ಹಾಲು ಕೆನೆ ತೆಗ್ದಂಥ ಹಾಲದು. ಅಕಸ್ಮಾತ್ ಕೆನೆ ದರ್ಸ್ಲೇ ಇದ್ದಿದ್ದ ಹಾಲು ಇತ್ತಂದ್ರೆ ಇನ್ನೂ ಜಾಸ್ತಿ paneer ಬರ್ತೈತಿ. ಈ ಒಂದು ಸೋಸ್ಕೊಂಡಂಥ ಪನ್ನೀರ್ನ ಒಂದು ಬನಿಯನ್ ಅರ್ಬಿ ಒಳಗರ ಇಲ್ಲ ಕಾಟನ್ ಅರ್ಬಿ ಒಳಗರ ಹಾಕಿ ನುರಿಯಾಗಿ ಹಿಂಡ್ಕೋಬೇಕ್ರಿ. ಈ ನುರಿಯಾಗಿ ಹಿಂಡ್ಕೊಂಡ ಮೇಲೂ ಇನ್ನೂ ಅದ್ರೊಳಗೆ ನೀರು ಉಳ್ದಿರ್ತೈತಿ. ಅವಾಗ ಅದ ಬನಿಯನ್ ಅರ್ಬಿ ಒಳಗನ್ನ ಅಗಲಾಗಿ ಅರ್ಬಿ ಚೌಕ ಆಕಾರಕ್ಕೆ ಮಡಿಚಿ ಅದನ್ನು ಬನಿಯನ್ ಅರ್ಬಿನ ಅದ್ರ ಮೇಲೆ ಒಂದು ವಜ್ಜನ್ ಸಾಮಾನ ಹೇರ್ಬಿಡ್ಬೇಕ್ರಿ. ನಾನು ಇಲ್ಲೇ ನಮ್ದು ಹಿಂಡಿಕಲ್ಲಿತ್ತು, ಅದ ಹಿಂಡಿಕಲ್ನ ಇಟ್ಟಿದ್ದೆ. ಇದನ್ನ ನಾನು ರಾತ್ರಿ ಮಾಡಿಟ್ಟಿದ್ದೆ. ಮುಂಜಾನೆ ಎದ್ದು ತೆಗೆದು ನೋಡಿದಾಗ paneer ಹಿಂಗೆ ಸೆಟ್ ಆಗಿತ್ತು ನೋಡ್ರಿ. ಬನಿಯನ್ ಅರ್ಬಿ ಅದ್ರಾಗಿ ನೀರೆಲ್ಲ ಹೀರ್ಕೊಂಡು ಹಿಂಗೆ paneer ಸೆಟ್ ಆಗಿತ್ತು. ಒಂದು ಲಿಂಬೆಹಣ್ಣಿನ ಬೀಜ ಉಳಿದಿದ್ದು ಅದ್ರ ಮೇಲೆ ಉಳ್ದಿತ್ತು ನೋಡ್ರಿ. ಅದನ್ನು ತೆಗೆದು ಒಗೆದು ಚೌಕಾಗಿ ಕಟ್ ಮಾಡಿಬಿಟ್ಟೆ. ಅಂಗಡ್ಯಾನಂಥ paneer ರೆಡಿ ಆತು ನೋಡ್ರಿ. ಇದು ಆರೋಗ್ಯಪೂರ್ಣ paneer. ನೀವು ಮನ್ಯಾಗ ಮಾಡಿ ನೋಡಿ ಹೆಂಗೆ ಆಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ.